ರಬ್ ಮಾಡ್ಕೊಳ್ಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ನಾವೆಲ್ಲ ಮೀಟಿಂಗ್ ತಿಳಿಸಿದ್ವಿ, ತಿಳಿಸಿದ್ವಿ. ನಾವು ಅದ್ರ ಬಗ್ಗೆ ಒಂದು ರಿಪೋರ್ಟ್ ತರ್ಕೊಂಡು ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ.
ಸರ್, ಈಗ ಪೊಲಿಟಿಕಲ್ ಈಗ ಪ- ಪರಿಷತ್ ನಾಮನಿರ್ದೇಶನ ಮಾಡೋದು ಚರ್ಚೆ ನಡೆದಿದೆಯಾ ಸರ್? ರಾಹುಲ್ ಗಾಂಧಿ.
ಕೊಟ್ಟಿದ್ದೀವಿ, ಚರ್ಚೆ ಆಗಿದೆ. ಚರ್ಚೆ ಆಗಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ. ಚರ್ಚೆ ಆಗಿದೆ, ಮುಖ್ಯಮಂತ್ರಿನೂ ಮಾಡಿದ್ದಾರೆ, ನಾವು ಕೂಡ ಮಾಡಿದ್ವಿ. ತಿರ್ಗಾ ಇಬ್ರು ಕನ್ಸಲ್ಟ್ ಮಾಡ್ತಾರೆ ಅವರು. ಅವ್ರೇನ್ ಹೈಕಮಾಂಡ್ ಏನ್ ಹೇಳಿದ್ರು, ನಾನು ಕಾರ್ಯಕರ್ತರು ಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಪಕ್ಷದ ಕಾರ್ಯಕರ್ತರು ಇಂಪಾರ್ಟೆಂಟ್ ಅಂತ ಯಾರಿಗೆ ಕೊಟ್ಟರು ಪಾರ್ಟಿ ಕಾರ್ಯಕರ್ತರಿಗೆ. ಆಮೇಲೆ ಯಾರು ಧ್ವನಿ ಎತ್ತಾರೆ ಅಲ್ಲಿ, ಈಗ ಸುಮ್ಮನೆ ಯಾರಿಗೋ ಅನ್ಎಂಪ್ಲಾಯ್ಮೆಂಟ್ ಕೊಟ್ಟಂಗೆ ಆಗ್ಬಾರ್ದು. ನಮ್ಗೆ ಕೌನ್ಸಿಲ್ ಅಲ್ಲಿ ಮಾತಾಡುವಂತ ಪ್ರತಿನಿಧಿಗಳು ಬೇಕಾಗಿ ಪಕ್ಷಕ್ಕೆ ಅನುಕೂಲ ಆಗಬೇಕು ಅಂತ. ಅದು ನನ್ನ ಪ್ರಯಾರಿಟಿ.
ಸರ್, ಸಂಪುಟ ಪುನರ್ರಚನೆ ವಿಚಾರ.
ಅದು ಚೀಫ್ ಮಿನಿಸ್ಟರ್.
ಸರ್, ಈಗ ಪೊನ್ನಣ್ಣ ಅವ್ರ ಮೇಲೆ ಒಂದು ಆರೋಪ ಬಂದಿದೆ. ಅವರ ಹೆಸರನ್ನ ಬರೆದಿಟ್ಟು ಒಬ್ರು ಬಿಜೆಪಿ ಕಾರ್ಯಕರ್ತರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೊಡಗಲ್ಲಿ.
ಅವ್ರ ಯಾಕೆ ಅವ್ರ ಪಾಪ ಅವ್ರೇನ್ ಮಾಡಿದ್ರು?
ವಾಟ್ಸ್ಆಪ್ ಅಲ್ಲಿ.
ಸರ್, ಪೊನ್ನಣ್ಣ ಅವರ ವಿಚಾರದಲ್ಲಿ ಅಪಹಾಸ್ಯ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಸೊ ಅದರ ವಿರುದ್ಧ ಒಬ್ಬರು ಕಾರ್ಯಕರ್ತರು ಕಂಪ್ಲೇಂಟ್ ದಾಖಲು ಮಾಡಿದ್ರು. ಈಗ ಅವ್ರ ಮೇಲೆ.